ಪವನಪುತ್ರ ತುಳಸಿಗೇರಿ ವಿರುದ್ಧ ಬಾರಾಮತಿ. ಕರ್ನಾಟಕ ಮತ್ತು ಮಹಾರಾಷ್ಟ್ರ ನಡುವೆ ಬಹಳ ಒಂದು ರೋಚಕವಾದಂತಹ ಪಂದ್ಯ ಇದೆ ಮೈದಾನದ ಮಧ್ಯದಲ್ಲಿ. ಅದೇ ತರನಾಗಿ ಎಲ್ಲ ಕಬಡ್ಡಿ ಆಟಗಾರರ ಗಮನಕ್ಕಾಗಿ ಇದೇ ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ನಿಡೋನಿ ಗ್ರಾಮದಲ್ಲಿ ಕೂಡ ಬರ್ತಕ್ಕಂತ ಮೂರು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಕೂಡ ಐವತ್ತೈದು ಕೆಜಿ ಐದು ಜನ, ಐವತ್ತೆಂಟು ಕೆಜಿ ಎರಡು ಜನ ಕಬಡ್ಡಿ ಪಂದ್ಯಾವಳಿಯನ್ನು ಹಮ್ಮಿಕೊಂಡಿದ್ದಾರೆ. ಪ್ರಥಮ ಬಹುಮಾನ ಹತ್ತು ಸಾವಿರ, ದ್ವಿತೀಯ ಬಹುಮಾನ ಏಳು ಸಾವಿರ, ತೃತೀಯ ಬಹುಮಾನ ಐದು ಸಾವಿರ, ಚತುರ್ಥ ಬಹುಮಾನ ಮೂರು ಸಾವಿರ. ಆಸಕ್ತಿ ಇದ್ದಂತ ಕ್ರೀಡಾಪಟುಗಳು ಆ ಒಂದು ಪಂದ್ಯಾವಳಿಗೆ ಜಿಲ್ಲಾ ಕಬಡ್ಡಿ ಅಮೆಚೂರ್ ಅಸೋಸಿಯೇಷನ್ ಪರವಾಗಿ ಕೇಳ್ಕೊಳ್ತಾ ಇದ್ದೀವಿ. ಆರಂಭಿಕ ಹಂತದಲ್ಲಿ ತುಳಸಿಗೆರೆ ಎರಡು, ಬಾರಾಮತಿ ಒಂದು. ಮತ್ತೊಮ್ಮೆ ಬಾರಾಮತಿ ತಂಡದ ಚಾಣಕ್ಯ ದಾಳಿಗಾರ. ಕ್ವಾರ್ಟರ್ ಫೈನಲ್ ಹಂತದ ಗೇಮ್ ಚೇಂಜರ್ ಅಂತ ಹೇಳ್ಬೋದು. ಪ್ರತಿಯೊಂದು ದಾಳಿಯಲ್ಲಿ ಕೂಡ ಯಶಸ್ಸನ್ನ ಕಾಣಿರುವಂತಹ ಆಟಗಾರ ಜಾಹಿರ್ ದಾಳಿ ಭಾಗದಲ್ಲಿ ತುಳಸಿಗೇರಿ ತಂಡದ ಆಲ್ರೌಂಡರ್ ಆಟಗಾರ. ಅವ್ರ ಜಾಲೆಲ್ಲ ಖಾಲಿ ಬಸ ಬಾರಾಮತಿ ಲೈನ್ ಅಪ್ಪರ್ ಕೂಡ್ಸ್ರಿ ಅವ್ರನ್ನ. ಐದು ಜನ ಆಟಗಾರ ನಡುವೆ ಈ ಒಂದು ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಬಬಲೇಶ್ವರ ಪಟ್ಟಣದಲ್ಲಿ ಜಿಲ್ಲಾ ಅಮೇಶ್ವರ ಕಬಡ್ಡಿ ಸಂಸ್ಥೆ, ಬಸವೇಶ್ವರ ಸ್ಪೋರ್ಟ್ಸ್ ಕ್ಲಬ್ ಬಬಲೇಶ್ವರ್ ಇವರ ಸಂಯುಕ್ತಾಶ್ರಯದಲ್ಲಿ ನ್ಯೂ ಬಸವೇಶ್ವರ ಕಬಡ್ಡಿ ತಂಡ ಎಲ್ಲ ಊರಿನ ಯುವಕರು ಸೇರಿಕೊಂಡು ಈ ಒಂದು ಅಭೂತಪೂರ್ವ ಪಂದ್ಯಾವಳಿಯನ್ನ ಆಯೋಜನೆ ಮಾಡಿದ್ದಾರೆ. ಆ ಆಯೋಜನೆಗೆ ಲಕ್ಷ ರೂಪಾಯಿ ಖರ್ಚು ವೆಚ್ಚಕ್ಕಾಗಿ ಅನೇಕ ಮಹನೀಯರ ಸಹಕಾರ, ಪ್ರೋತ್ಸಾಹ ಬಹಳ ಒಂದು ಪ್ರಾಮುಖ್ಯತೆ. ಇವತ್ತಿನ ಕಾರ್ಯಕ್ರಮಕ್ಕೆ, ಇವತ್ತಿನ ಕಬಡ್ಡಿ ಪಂದ್ಯಾವಳಿಗೆ ಪ್ರೋತ್ಸಾಹ ನೀಡಿರುವಂತಹ ಎಲ್ಲ ಅತಿಥಿ ಅಭ್ಯಾಗತರು ಕೂಡ ವೇದಿಕೆಯನ್ನು ಹಂಚಿಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ತೊಡಗಿದ್ದಾರೆ. ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಆಯೋಜಕರ ಪರವಾಗಿ ತುಂಬ. Do or die Baramati. Baramati ತಂಡಕ್ಕೆ ಮಾಡು ಇಲ್ಲವೇ ಮಾಡಿ. Do or die. ಅಂಕ ಪಡೆಯಲೇಬೇಕಾದ ಒತ್ತಡದಲ್ಲಿ ಅದ್ಭುತವಾದ ಟ್ಯಾಕಲ್ ಬರ್ತಾ ಇದೆ. ಬಲಿಷ್ಠವಾದಂತ ಟ್ಯಾಕಲ್ ತುಳಸಿಗೆರೆ. ಮೂರು ಮತ್ತು ನಾಲ್ಕನೇ ಬಹುಮಾನಕ್ಕೆ ಭಾಜನರಾಗುವಂತ ಪಂದ್ಯ do or die Tulasigeri, do or die Tulasigeri. ನಾಲ್ಕು ಜನ ಆಟಗಾರರ ನಡುವೆ.
ಅದೇ ರೀತಿ ಸೊಸೈಟಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಶ್ರೀಕಾಂತ್ ದಯವಿಟ್ಟು ವೇದಿಕೆಯನ್ನು ಅಲಂಕರಿಸಿ ಸನ್ಮಾನ ಸ್ವೀಕರಿಸಬೇಕಾಗಿ ವಿನಂತಿ.
ಎರಡು ಮೂರರ ಮಧ್ಯ ಪಂದ್ಯ.
ಸತತ ಮೂರು ದಿನಗಳ ಕಾಲ ಲೈಟಿನ ವ್ಯವಸ್ಥೆ ನೀಡಿದಂತ ಹೆಸ್ಕಾಂ ಸಿಬ್ಬಂದಿಯಾದಂತ ರಾಜಣ್ಣ ಕತ್ನಳ್ಳಿ ಅವರಿಗೆ ಕೂಡ ಕಮಿಟಿ ಯುವಕರ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು.
ಮತ್ತೊಮ್ಮೆ ಜಾಹೀರ್ ದಾಳಿ ಭಾಗದಲ್ಲಿ ಲೈನ್ ಅಂಪೈರ್ ಔಟ್ ಆದವ್ರನ್ನ ಹಿಂದ್ಗಡೆ ಕೂಡಿಸಿ ನೀವು ಅವ್ರ ಮುಂದೆ ನಿಂತ್ಕೊಳ್ಬೇಕು. ತುಳಸಿಗಿರಿ ತಂಡದ ಆಟಗಾರ ದಾಳಿ ಭಾಗದಲ್ಲಿ
ಸೊಸೈಟಿಯಲ್ಲಿ ಕಾರ್ಯನಿರ್ವಹಿಸು ನಿರ್ವಹಿಸುತ್ತಿರುವ ಆತ್ಮೀಯ ಸಹೋದರನಾದಂತಹ ಶ್ರೀಕಾಂತ್ ಬುದ್ಯಾಳ್ ಅವರಿಗೆ ಕಮಿಟಿ ಯುವಕರು ಸನ್ಮಾನಿಸಬೇಕಾಗಿ ವಿನಂತಿ. ಸನ್ಮಾನ ಸ್ವೀಕರಿಸಿದ ಶ್ರೀಕಾಂತ್ ಬೂದ್ಯಾಳ್ ಅವರಿಗೆ ಕಮಿಟಿ ವತಿಯಿಂದ ಧನ್ಯವಾದಗಳು.
ಪಂದ್ಯ ದಾಳಿ ಭಾಗದಲ್ಲಿ ಮಂಜು ತುಳಸಿಗಿರಿ ತಂಡದ ಪರವಾಗಿ ಐದು ಜನ ಆಟಗಾರ ನಡುವೆ ಕೌಟಿಗೆ ಮತ್ತು ಬಬಲೇಶ್ವರ್ ಸಿದ್ಧತೆಯಲ್ಲಿರಬೇಕು. ಕೌಟಿಗೆ ಡೋಡಾಯ್ ಬಾರಾಮತಿ ಬಾರಾಮತಿ ತಂಡಕ್ಕೆ ಮಾಡು ಇಲ್ಲವೇ ಮಾಡು. ಅಂಕ ಪಡೆಯಲೇಬೇಕಾದ ಒತ್ತಡದಲ್ಲಿ ಬಾರಾಮತಿ ತಂಡದ ಚಾಣಾಕ್ಷ ದಾಳಿಗಾರ ಕಾದಿರುವ ನಿರೀಕ್ಷೆಯಲ್ಲಿ. ಮತ್ತೊಂದು ಅದ್ಭುತವಾದ ಟ್ಯಾಕಲ್ ಬರ್ತಾ ಇದೆ.
ಸೋಮು ದನಗೊಂಡವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು. ಅದೇ ರೀತಿ
ಲೈನ್ ಅಂಪೈರ್ ನೀವೇನ್ ಮಾಡ್ತಾ ಇದ್ದೀರಿ?
ಹನುಮಂತ್ ಕೋಟ್ಯಾಳ್ ಇವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕಾಗಿ ವಿನಂತಿ.
ನಾಲ್ಕು ಎರಡು.
ನಿಡೋಣಿ ಗ್ರಾಮದ ಯುವ ನಾಯಕರ
ಲೈನ್ ನಂಬರ್ ಕೂಡ್ಸ್ರಿ ಔಟ್ ಆದಂತವ್ರನ್ನ.
ಸನ್ಮಾನ ಸ್ವೀಕರಿಸಿದಂತ ಸೋಮು ದನಗೊಂಡ್ ಹಾಗೂ ಹನುಮಂತ್ ಕೋಟ್ಯಾಳ್ ಅವರಿಗೆ ಧನ್ಯವಾದಗಳು.
ಬಾರಾಮತಿ ಬಾರಾಮತಿ ಪ್ಲೇಯರ್ಸ್ ಔಟ್ झालेला खाली बसा. ಬಾರಾಮತಿ ಪ್ಲೇಯರ್ಸ್ ಔಟ್ झालेला खाली बसा. ಆರು ಎರಡು. ಸುಪ್ಪಟಿಗಳು ಆಡದ ಮತ್ತೊಮ್ಮೆ ತುಳಸಿಗೇರಿ ತಂಡದ ಪರವಾಗಿ ಮಂಜು. ಬಬಲೇಶ್ವರ ಆಟಗಾರ ರೆಡಿ ಆಗ್ರಪ್ಪ. ಯಾವ ಜಗ್ಯಾನ ಇರ್ರಿ.
ವಿರಾಮದ ಬಳಿಕ ಮತ್ತೆ ಪಂದ್ಯ ಆರಂಭದೊಂದಿಗೆ ಮತ್ತೊಮ್ಮೆ ಬಾರಾಮತಿ ತಂಡದ ಆಟಗಾರ ತುಳಸಿಗೇರಿ ತಂಡದ ಮೇಲೆ ದಾಳಿ ಭಾಗದಲ್ಲಿ. ಹತ್ತು ಎರಡು, ಹತ್ತು ಎರಡು. Repetition is final decision. ಹತ್ತು ಮೂರರ ಮಧ್ಯೆ ಪಂದ್ಯ ಸಾಗ್ತಾ ಇದೆ. ಹಿಂದಿನ ದಾಳಿಯಲ್ಲಿ ಒಂದು ಅಂಕದ ಸಂಪಾದನೆಯೊಂದಿಗೆ ತಂಡಕ್ಕೆ ಆಶ್ರಯ ಆಗಿರುವಂತಹ ಆಟಗಾರ ಇದೆ. ಮತ್ತೊಮ್ಮೆ ತಂಡದ ಆಲ್ರೌಂಡರ್ ಆಟಗಾರ ಜೈ ದಾಳಿ ಭಾಗದಲ್ಲಿ. ಹತ್ತು ನಾಲ್ಕರೊಂದಿಗೆ ಪಂದ್ಯ ಸಾಗ್ತಾ ಇದೆ. ಆರು ಅಂಕದ ಮುನ್ನಡೆಯೊಂದಿಗೆ ಪವನಪುತ್ರ ತುಳಸಿಗೇರಿ. ಬಬಲೇಶ್ವರ್ ಮತ್ತು ಕೌಟಿಗೆ ಸಿದ್ಧತೆಯಲ್ಲಿರಿ, ತಕ್ಷಣ ಬರಬೇಕು ಮೈದಾನಕ್ಕೆ. ಇನ್ನು ಎರಡು ಪಂದ್ಯ ಆದ್ರೆ ಬಬಲೇಶ್ವರ್ ಕಬಡ್ಡಿ ವೈಭವ ಹಂತಕ್ಕೆ ಸಾಗಿ ಬರ್ತಾ ಇದೆ.
ಶಾಂತು ಕಲ್ಯಾಣಿ.
ಔಟ್ ಆದವ್ರನ್ನ ಕೂಡ್ಸ್ರಿ ಅಲ್ಲಿ ಲೈನ್ ಅಪ್ ಡೋಡಾಯ್. ಸ್ವಲ್ಪ ನೀರು ಹೊಡ್ರಿ ರೈಡ್ ಆದ್ಮೇಲೆ.
ಅದೇ ರೀತಿ ನಿಡೋಣಿ ಗ್ರಾಮದ ಯುವ ನಾಯಕರಾದಂತ ಜಾಫರ್ ಅಣ್ಣವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕಾಗಿ ವಿನಂತಿ ದಯವಿಟ್ಟು. ಸಿದ್ದೇಶ್ವರ್ ಬ್ಯಾಂಕ್ ಎಕ್ಕುಂಡಿ ಪಿಗ್ಮಿ ಏಜೆಂಟರಾದಂತ ಶಾಂತಣ್ಣ ಮಮದಾಪುರ ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ.
ಹನ್ನೊಂದು ಐದರ ಮಧ್ಯೆ ಪಂದ್ಯ ಸಾಗ್ತಾ ಇದೆ. Eleven five in favour of Tulasigeri.
Shri Siddeshwar ಸೌಹಾರ್ದ ಸಹಕಾರಿ ಈ ಬ್ಯಾಂಕಿನ ಪಿಗ್ಮಿ ಏಜೆಂಟರಾದಂತ ಶಾಂತಣ್ಣ ಮಮದಾಪುರ ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ.
ಮತ್ತೊಮ್ಮೆ ಬಾರಾಮತಿ ತಂಡದ ಚಾಣಕ್ಯ ದಾಳಿಗಾರ ದಾಳಿ ಭಾಗದಲ್ಲಿ ವಾಪಸ್ ಹತ್ತಿಯನ್ನು ಕಂಡುಕೊಳ್ತಾ ಇದ್ದಾರೆ. ಹನ್ನೊಂದು ಐದರ ಮಧ್ಯೆ ಪಂದ್ಯ ಸಾಗ್ತಾ ಇದೆ.
ಪಿಗ್ಮಿ ಏಜೆಂಟರಾದಂತ ಶಾಂತು
ಮತ್ತೊಮ್ಮೆ ಜಾಹಿರ್ ದಾಳಿ ಭಾಗದಲ್ಲಿ.
ಶಾಂತು ಮಮದಾಪುರ ಅವರಿಗೆ ಕಮಿಟಿಯವರು ಸನ್ಮಾನಿಸಬೇಕಾಗಿ ವಿನಂತಿ.
ಹಲೋ ಕಮಿಟಿ ಅವರ,
ಎಸ್, ಮೈಕ್ ಮೈಕ್ ಬಂದು
ಕಮಿಟಿ ಎಲ್ಲಾರು ಸ್ಟೇಜ್ ಮೇಲೆ ಬರ್ರಿ. ಹತ್ರ ಲೈನ್ ಅಪ್ಪರ್ ಬಿಟ್ಟ ಪರ್ಸುವ ಪರ್ಸುವ ಸ್ಟೇಜ್ ಮೇಲೆ ಬಾಲಿ.
ರಜಪೂತ್ ಸರ
ಏ ಅವೇ ನೀವು ಹೋಗ ಲೈನ್ ನಂಬರ್ ನಿಂದ್ರ ಹೋಗ.
do die ಏ super tackle two point. Davanagere ತಂಡ ಅವರಿಗೆ ಬಹುಮಾನವನ್ನ ನೀಡಿ ಅವರನ್ನ ಬೀಳ್ಕೊಡ್ತಾ ಇದ್ದಾರೆ. ಜೋರು ಚಪ್ಪಾಳೆ ಬರಲಿ ಆದ್ಮೇಲೆ ದಾವಣಗೆರೆಯಿಂದ ಇಲ್ಲಿವರೆಗೆ ಬಂದು ಪಂದ್ಯವನ್ನ ಆಡಿ ಇದೀಗ ತಾನೇ ಮತ್ತೊಂದು ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಕೊಟ್ನಾಳ ಗ್ರಾಮದಲ್ಲಿ ಕೂಡ ಇವತ್ತು ಕಬಡ್ಡಿ ಪಂದ್ಯಾವಳಿ ಇದೆ. ಆ ಒಂದು ಪಂದ್ಯಾವಳಿಗೆ ನಿರ್ಗಮಿಸ್ತಾ ಇದ್ದಾರೆ. ಅದೇ ತರನಾಗಿ ಬಂಜಾರಾ ಬಾಯ್ಸ್ ಮುಮ್ಮಿಗಟ್ಟಿ ಆಟಗಾರರು ಕೂಡ ಪಂದ್ಯಾವಳಿಯಿಂದ ತೆರಳುತ್ತಾ ಇದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ವಿ. ಸುಪಡಿಕಲಾಣದ ಪರ್ಷಕನ ಕಡೆ ಬಂದಿರುವಂತಹ ಆಟಗಾರ
ಬೋವಿ ಸಾವಿರದ ಒಂದ್ ರೂಪಾಯಿ, ಹನುಮಂತ ಹಲಗಿ ಸಾವಿರದ ಒಂದ್ ರೂಪಾಯಿ, ಗುರುಣ್ಣ ಕೌಟ್ಗಿ ಎರಡ್ ಸಾವಿರದ ಒಂದ್ ರೂಪಾಯಿ, ಬಸವಣ್ಣ ಕಾಕಂಡಕಿ ಎರಡ್ ಸಾವಿರದ ಒಂದ್ ರೂಪಾಯಿ, ಸಚಿನ್ ಬೆಳ್ಳುಬ್ಬಿ ಎರಡ್ ಸಾವಿರದ ಒಂದ್ ರೂಪಾಯಿ, ವಿಜಯ್ ಕುಮಾರ್ ಬರಡಿ ಸಾಕಿನ್ ಕಾಕಂಡಕಿ ಇವರು ಹತ್ತು ಸಾವಿರದ ಒಂದ್ ರೂಪಾಯಿ, ಯಲ್ಲಪ್ಪ ಗೋಂದಳಿ.
ಬೋನಸ್ ಡೋಡಾಯ್
ಜಟ್ಟಪ್ಪ ಹಾವಡಿ ಜಟ್ಟಪ್ಪ ಹಾವಡಿ ಒಂದ್ ಸಾವಿರದ ಒಂದ್ ರೂಪಾಯಿ, ಗುರಪ್ಪ ಕಲ್ಯಾಣಿ ಎರಡ್ ಸಾವಿರದ ಒಂದ್ ರೂಪಾಯಿ, ಡಾಕ್ಟರ್ ನಿಂಗು ಬ್ಯಾಕೋಡ್ ಎರಡ್ ಸಾವಿರದ ಒಂದ್ ರೂಪಾಯಿ, ಗುರಪ್ಪ ಕುಳಲಿ ಎರಡ್ ನೂರ ಒಂದ್ ರೂಪಾಯಿ, ಮಲ್ಲು ಹಿರೇಕುರ್ಬರ್ ಒಂದ್ ಸಾವಿರದ ಒಂದ್ ರೂಪಾಯಿ, ಬಸಪ್ಪ ಶಿರಮಗೋಡ್ ಒಂದ್ ಸಾವಿರದ ಒಂದ್ ರೂಪಾಯಿ, ಸಂಗಮೇಶ್ ಬೀಳೂರ್ ಒಂದ್ ಸಾವಿರದ ಒಂದ್ ರೂಪಾಯಿ, ರುದ್ರಯ್ಯ ನಂದಿಕೋಲ್ಮಠ ಒಂದ್ ಸಾವಿರದ ಒಂದ್ ರೂಪಾಯಿ,
ಹದಿನಾಲ್ಕು ಒಂಬತ್ತು. ಕೊನೆ ಐದು ನಿಮಿಷ, ಲಾಸ್ಟ್ ಫೈವ್ ಮಿನಿಟ್ಸ್ ಗೋ.
ಬಾಬು ಕಗ್ಗೋಡ್ ಐದ್ನೂರ ಒಂದ್ ರೂಪಾಯಿ, ಮಲ್ಲು ಕಣ್ಣೂರ್ ಐದ್ನೂರ ಒಂದ್ ರೂಪಾಯಿ, ತಿಪ್ಪಣ್ಣ ಹಾವುಗೊಂಡ್ ಒಂದ್ ಹನ್ನೊಂದು ನೂರ ಒಂದ್ ರೂಪಾಯಿ.
ಏ ಕೂಡ್ರಿ ಕೂಡ್ರಿ ಅಲ್ಲ ತುಳಸಿಗಿರಿ.
ತುಳಸಿಗೇರಿ ಕುಂಡ್ರೆ ಔಟ್ ಆದವ್ರ.
ಅದೇ ರೀತಿಯಾಗಿ ರಾಮಪ್ಪ ನಿಂಗಪ್ಪ ಕಣ್ಣೂರು ಒಂದು ರೂಪಾಯಿ,
ಹದಿನೈದು ಹನ್ನೆರಡು.
ಸಂತೋಷ್ ಗೆನ್ನೂರ್ ಎರಡ್ ಸಾವಿರದ ಒಂದು ರೂಪಾಯಿ, ದಾನಪ್ಪ ಕಲ್ಯಾಣಿ ಎರಡ್ ಸಾವಿರದ ಒಂದು ರೂಪಾಯಿ, ಮುತ್ತು ಕೋಟ್ಯಾಲ್ ಒಂದ್ ಸಾವಿರದ ಒಂದು ರೂಪಾಯಿ, ಮುತ್ತಣ್ಣ ಕೇಸ್ಕರ್ ಎರಡ್ ಸಾವಿರದ ಐದುನೂರ ಒಂದು ರೂಪಾಯಿ, ಕೂಸಪ್ಪ ಚೌಹಾಣ್ ಮೂರ್ ಸಾವಿರದ ಒಂದು ರೂಪಾಯಿ, ಹನುಮಂತ್ ಕೋಟ್ಯಾಳ್ ಐದುನೂರ ಒಂದು ರೂಪಾಯಿ, ಸೋಮನಾಥ್ ದನಗೊಂಡ್ ನಿಡೋನಿ ಐದುನೂರ ಒಂದು ರೂಪಾಯಿ, ಶ್ರೀಕಾಂತ್ ಬುದಿಯಾಳ್ ಐದುನೂರ ಒಂದು ರೂಪಾಯಿ, ಶಾಂತು ಮಮದಾಪುರ ಐದುನೂರ ಒಂದು ರೂಪಾಯಿ. ಇದೇ ರೀತಿಯಾಗಿ ಸಹಾಯ ಮಾಡಿದ ಎಲ್ಲ ಸಹಾಯದಾನಿಗಳಿಗೂ ತುಂಬ ಹೃದಯದ ಧನ್ಯವಾದಗಳು.
ಮತ್ತೊಮ್ಮೆ ಬಾರಾಮತಿ ತಂಡದ ವೇಗದ ದಾಳಿಗಾರ. ಲಾಸ್ಟ್ ಫೋರ್ ಮಿನಿಟ್ಸ್ ಗೋ. ಕೊನೆ ನಾಲ್ಕು ನಿಮಿಷ, ಶೇವಟ್ಚಿ ಚಾರ್ minute. Last and final call, Babaleshwar versus Kautgi. ಎರಡನೇ ಸೆಮಿಫೈನಲ್ ಪಂದ್ಯಕ್ಕಾಗಿ ಬಬಲೇಶ್ವರ್ ಮತ್ತು ಕೌಟ್ಗಿ. ಹದಿನೈದು ಹನ್ನೆರಡರ ಮಧ್ಯೆ ಪಂದ್ಯ ಸಾಗ್ತಾ ಇದೆ. Fifteen twelve in favour of Tulasigeri.
Srisaila ಕಾಕ ಉಳ್ಳಾಗಡ್ಡಿ ನಿಡೋಣಿ ಗ್ರಾಮದ ಯುವ ನಾಯಕರಾದಂತ
ಕೊನೆಯ ಮೂರು ನಿಮಿಷ, the last three minutes go. आपके आखिरी तीन मिनट अभी खेल बाकी है.
ಜಾಫರಣ್ಣ ಮುಜಾವರವರು ಕೂಡ ಐದ್ನೂರ ಒಂದ್ ರೂಪಾಯಿಗಳನ್ನ ಜಾಫರಣ್ಣ ಅವರು ಕೂಡ ಐದ್ನೂರು ರೂಪಾಯಿಗಳನ್ನ ಕೊಡ ಮಾಡಿದ್ದಾರೆ.
Do or die,
ಅಮ್ಮನವರಿಗೆ ಧನ್ಯವಾದಗಳು.
do or die Baramati. ಪಂದ್ರ ತೇರ, ಹದಿನೈದು ಹದಿಮೂರು ತುಳಸಿಗೇರಿ ಪರವಾಗಿ. ಎರಡು ಅಂಕದ ಮುನ್ನಡೆಯೊಂದಿಗೆ ತುಳಸಿಗೇರಿ. ಕಾದ್ ನೋಡ್ಬೇಕಿಲ್ಲಿ. Do or die ದಾಳಿ ಇದೆ ಬಾರಾಮತಿ ತಂಡಕ್ಕೆ. ಸಮಯ ಮೀರ್ತಾ ಇದೆ. ಬಂತ ಬಲಿಷ್ಠವಾದಂತ ಟ್ಯಾಕಲ್. ತೊಡೆ ತಟ್ಟಿ ಹೇಳ್ತಾ ಹದಿನಾರು ಹದಿಮೂರು. ಬಹಳ ಒಂದು ರೋಚಕವಾದಂತ ಪಂದ್ಯ ಇದೆ ಮೈದಾನದ ಮಧ್ಯದಲ್ಲಿ. Last two minutes go. Babaleshwar ಬಂದಿದೆ. ಜಯದ ಮಾಲೆ ಯಾರ ಪಾಲಿಗಂತ ಕಾತುರದಿಂದ ಕಾಯ್ತಕ್ಕಂತ ಎಲ್ಲ ಕಬಡ್ಡಿ ಅಭಿಮಾನಿಗಳಿಗೆ ಸಿಗಲಿದೆ ಶೀಘ್ರದಲ್ಲಿ ಉತ್ತರ. ಹದಿಮೂರು ಹದಿನಾರರ ಮಧ್ಯ ಪಂದ್ಯ. ಆನ್ the line. ಕಾದ್ ನೋಡ್ಬೇಕಿಲ್ಲಿ. ಬಾಕ್ಲೈನ್ ಮುಟ್ಟಲಿಕ್ಕೆ ಅವಕಾಶವಿಲ್ಲ. ಕಾದು ನಡುವ ಕ್ಷಣಗಣನೆಯಲ್ಲಿ ಹದಿನಾರು ಹದಿಮೂರು.
ಹದಿನೇಳು ಹದಿನಾಲ್ಕು, ಮೂರು ಅಂಕದ ಮುನ್ನಡೆಯೊಂದಿಗೆ ಪವನ ಪುತ್ರ ತುಳಸಿಗೇರಿ. ಎಂತ ರೋಚಕವಾದಂತ ಪಂದ್ಯ ಇದೆ. ಬ್ಯಾಕ್ಲೈನ್ ಮುಟ್ಟಲಿಕ್ಕೆ ಅವಕಾಶವಿಲ್ಲ. ಎಂತ ಶಕ್ತಿ ಪ್ರದರ್ಶನ. Only one point. ಹದಿನೆಂಟು ಹದಿನೈದು. Match is over, win by Pavana Putra Tulasigeri. ಜೋರ ಚಪ್ಪಾಳೆ ಬರಲಿ.